ಇವತ್ತು ನನ್ನ ಗಾರ್ಡನ್ನಲ್ಲಿ ಅರಳಿರುವಂತಹ ಬಣ್ಣ ಬಣ್ಣದ ಹೂಗಳ ಜೊತೆಗೆ ಬಂದಿದ್ದೀನಿ. ಹಾಯ್, ಹಲೋ, ನಮಸ್ಕಾರ. ನಾನು ರೇಖಾ, ನೀವು ನೋಡ್ತಿದ್ದೀರಾ Rekhas Vlog. Welcome to our channel. ಮೊದಲನೇ ಬಾರಿ ನನ್ನ ವಿಡಿಯೋನ ನೋಡ್ತಾ ಇದ್ದರೆ ಅಥವಾ ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಮುಂದೆ ನಾನು ಹಾಕೋ ಎಲ್ಲ ವಿಡಿಯೋಸ್ ನೋಟಿಫಿಕೇಷನ್ಗೋಸ್ಕರ ಮರೀದೆ ಬೆಲ್ ಐಕಾನ್ನ ಪ್ರೆಸ್ ಮಾಡಿ. ಇವತ್ತಿನ ವಿಡಿಯೋದಲ್ಲಿ ನನ್ನ ಗಾರ್ಡನಲ್ಲಿ ಇವತ್ತು ಅರಳಿರುವಂತಹ ಹೂಗಳನ್ನು ತೋರಿಸ್ತಾ ಇದ್ದೀನಿ. ಗಾರ್ಡನ್ ಲವರ್ಸಿಗೆ ತುಂಬಾ ಇಷ್ಟ ಆಗುವಂತಹ ವಿಡಿಯೋ ಇದು. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಮನೆ ಎದುರುಗಡೆ ಗಾರ್ಡನಲ್ಲಿ ಒಂದೆರಡು ಮೂರು ಕಲರ್ ಚದ್ರಂಗಿ ಹೂವು ಆಗ್ತಾಯಿದೆ. ಇಂಗ್ಲೀಷಲ್ಲಿ ಇದಕ್ಕೆ ಲ್ಯಾಂಟನಾಸ್ ಅಂತ ಹೇಳ್ತಾರೆ. ನಾವು ಚಿಕ್ಕವರಿದ್ದಾಗ ಬರೀ ಹೊಲಗದ್ದೆಗಳ ಅಂಚಲ್ಲಿ, ರೋಡ್ ಸೈಡಲ್ಲಿ ಅಷ್ಟೇ ಆಗ್ತಿತ್ತು. ಬಟ್ ಈಗೆಲ್ಲ ಇದನ್ನು ಶೋ ಗಿಡವಾಗಿ ಬೆಳೀತಾ ಇದ್ದಾರೆ. ಸುಮಾರಷ್ಟು ಕಲರ್ ಇರುತ್ತೆ. ಹಾಗೆ ಈ ಹೂವು ತನ್ನಿಂತಾನೇ ಬಳ್ಳಿ ಹಬ್ಕೊಂಡು ತಾನಾಗೆ ಹೂವಾಗಿದೆ. ತುಂಬಾ ಚೆನ್ನಾಗಿ ಅನಿಸುತ್ತೆ. ಇದರ ಹೆಸರು ನನಗೆ ಗೊತ್ತಿಲ್ಲ. ನಾನು ಸ್ಟೇಟಸಲ್ಲಿ ಹಾಕಿರೋದನ್ನು ನೋಡಿಬಿಟ್ಟು ನನ್ನ ಫ್ರೆಂಡ್ ಒಬ್ಬರು ಇದಕ್ಕೆ ಕೌರವ ಪಾಂಡವ ಥೀಮ್ ಹೂವು, ತುಂಬ ರೇರ್ ಫ್ಲವರ್ ಇದು ಅಂತಂದರು. ಅದು ನನಗೆ ಗೊತ್ತಿಲ್ಲ. ಬಟ್ ಇಲ್ಲಿ ವೈಲ್ಡಾಗಿ ತಾನಾಗೆ ಬೆಳ್ಕೊಂಡಿದ್ದೆ, ತುಂಬಾ ಚೆನ್ನಾಗಿ ಅನಿಸುತ್ತೆ. ನಾವು ನಮ್ಮ ಗಾರ್ಡನಲ್ಲಿ ಹಾಕ್ಕೊಂಡು ಶೋ ಬಳ್ಳಿಯಾಗಿ ಅದನ್ನ ಬೆಳೆಸ್ಕೋಬೋದು. ಹಾಗೆ ಈ ಹೂವಿಗೆ ನಾವು ಸಾಣೆ ಹೂವು ಅಂತ ಹೇಳ್ತೀವಿ. ಇದಕ್ಕೆ ನೀವು ಯಾವ್ಯಾವ ಹೆಸರಲ್ಲಿ ಕರಿತೀರಾ ನನಗೆ ಕಮೆಂಟ್ ಸೆಕ್ಷನಲ್ಲಿ ಮೆನ್ಷನ್ ಮಾಡಿ. ಇದರಲ್ಲೂ ಅಷ್ಟೇ ತುಂಬ ಕಲರ್ಸ್ ಇರುತ್ತೆ. ಸದ್ಯಕ್ಕೆ ನನ್ನ ಹತ್ರ ರೆಡ್ ಮಾತ್ರ ಇದೆ. ಇನ್ನೊಂದು ಡಾರ್ಕ್ ಪಿಂಕ್ ಇತ್ತು. ಬಟ್ ಈ ಸಲ ಯಾವ ಗಿಡದಲ್ಲೂ ಆ ಹೂವು ಆಗ್ತಾ ಇಲ್ಲ. ಆ ಗಿಡ ಇದೆಯೋ ಇಲ್ಲೋ ಅಂತ ಗೊತ್ತಾಗ್ತಾ ಇಲ್ಲ. ನೋಡೋಣ, ಹೂವಾದರೆ ತೋರಿಸ್ತೀನಿ. ಹಾಗೆ ನನ್ನ ಲಾಸ್ಟ್ ಗಾರ್ಡನ್ ವಿಡಿಯೋದಲ್ಲಿ ಹೇಳಿದ್ದೆ, ಡೇರೆ ಗಿಡದಲ್ಲಿ ಮೊಗ್ಗಾಗಿದೆ, ಒಂದೆರಡು ಮೂರು ಗಿಡದಲ್ಲಿ ಮೊಗ್ಗಾಗಿದೆ, ಯಾವ ಕಲರ್ ಹೂವು ಆಗುತ್ತೆ ತೋರಿಸ್ತೀನಿ ಅಂತ. ಫಸ್ಟ್ ಹೂವು ತೋರಿಸಿದ್ದೀನೋ ಇಲ್ವೋ ನೆನಪಾಗ್ತಾ ಇಲ್ಲ. ಬಟ್ ಎರಡೂ ಗಿಡದಲ್ಲೂ ಸೇಮ್ ಕಲರ್ ಹೂವೇ ಆಗಿದೆ ನೋಡಿ. ಎರಡು ಗಿಡ ಇದೆ. ಒಂದು ಹೂವು ಆಲ್ರೆಡಿ ಕೊಯ್ದು ದೇವ್ರಿಗೆ ಹಾಕಿದ್ದೀನಿ. ಸೊ ಈಗ ಮೂರು ಹೂವು ಇವತ್ತು ಅರಳಿದೆ. ಕಲರ್ ತುಂಬ ಚೆನ್ನಾಗಿದೆ. ಆದರೆ ನಾನು ಎರಡೂ ಬೇರೆ ಬೇರೆ ಗಿಡ ಬೇರೆ ಬೇರೆ ಕಲರ್ ಹೂವಾಗುತ್ತೆ ಅಂತ ಅಂದ್ಕೊಂಡಿದ್ದೆ. ಆದರೆ ಸೇಮ್ ಕಲರ್ದೇ ಆಗಿದೆ. ಬಟ್ ನೋಡೋಕ್ಕಂತೂ ತುಂಬಾ ಚೆನ್ನಾಗಿದೆ. ಹಾಗೆ ಕಾಕಡ ಮಲ್ಲಿಗೆ ಹೂವು ಆಗ್ತಾಯಿದೆ. ಇದನ್ನ ನಾನು ನನ್ನ ಲಾಸ್ಟ್ ವಿಡಿಯೋದಲ್ಲೂ ತೋರಿಸಿದ್ದೆ, ಈ ಗಿಡದಲ್ಲಿ ಸುಮಾರಷ್ಟು ಕಾಕಡ ಮಲ್ಲಿಗೆ ಆಗ್ತಾಯಿದೆ ಅಂತ. ಚೆಂಡು ಹೂವಲ್ಲಿ ಇದೊಂದು ವೆರೈಟಿ ಯೆಲ್ಲೋ ಕಲರ್ದಿದೆ, ತುಂಬಾ ಚೆನ್ನಾಗಿ ಅನಿಸುತ್ತೆ ನೋಡೋದಕ್ಕೆ. ಮ್ಯಾರಿಗೋಲ್ಡಲ್ಲೂ ಅಷ್ಟೇ ತುಂಬ ವೆರೈಟಿ ಇರುತ್ತೆ. ಬಟ್ ಈ ವೆರೈಟಿ ಎಲ್ಲ ಕಡೆ ಇರಲ್ಲ. ನನ್ನ ವ್ಯೂವರು ಒಬ್ಬರು ಇದ್ರ ಸೀಡ್ ಕೇಳ್ತಾಯಿದ್ರು. ತುಂಬಾ ಚೆನ್ನಾಗಿ ಅನಿಸುತ್ತೆ ನೋಡೋದಕ್ಕೆ. ಹಾಗೆ ಕೇತಾರ ಪುಷ್ಪದಲ್ಲಿ ಆರೆಂಜ್ ಕಲರ್ದು ಸಾಕಷ್ಟು ಹೂವು ಆಗ್ತಾಯಿದೆ. ನನ್ನ ಹತ್ರ ಯೆಲ್ಲೋ ಕಲರು ಇದೆ. ಬಟ್ ಯೆಲ್ಲೋ ಕಲರ್ ಯಾವಾಗಲೂ ಅಷ್ಟೇ ನನ್ನ ಗಾರ್ಡನಲ್ಲಿ ಜಾಸ್ತಿ ಹೂವು ಆಗಲ್ಲ, ಒಂದೋ ಎರಡೋ ಹೂವು ಆಗುತ್ತೆ. ಕೇತಕಿ ಅಥವಾ ಚಿಟ್ಟೆ ಹೂವು ಅಂತಲೂ ಅಂತಾರೆ ಅದಕ್ಕೆ. ಹಾಗೆ ರೆಡ್ ಕಲರ್ ಜಿರೇನಿಯಂ ಆಗ್ತಾಯಿದೆ. ಇದನ್ನು ನಾನು ಬಾಲ್ಕನಿಲೂ ಇಟ್ಟಿದ್ದೀನಿ, ಕೆಳಗಡೆನೂ ಹಾಕಿದ್ದೀನಿ. ಜಿರೇನಿಯಮ್ಮು ತುಂಬ ಕಲರಲ್ಲಿರುತ್ತೆ. ನನ್ನ ಹತ್ರ ಸದ್ಯಕ್ಕೆ ಇದೊಂದೇ ಕಲರ್ ಇದೆ. ಬಾಲ್ಕನಿಲಿ ಅಥವಾ ಮನೆ ಎಂಟ್ರೆನ್ಸಲ್ಲಿ ಇಡೋಕ್ಕೆ ತುಂಬ ಚೆನ್ನಾಗಿ ಅನಿಸುತ್ತೆ ಈ ಥರದ ಗಿಡಗಳು.
ಹಾಗೆ ರೆಡ್ ಕಲರ್ ಮ್ಯಾರಿಗೋಲ್ಡು ನನ್ನ ಹತ್ರ ಸಾಕಷ್ಟು ಗಿಡ ಇದೆ. ನಾನು ಪಾಟ್ಸಲ್ಲೂ ಹಾಕ್ಕೊಂಡಿದ್ದೀನಿ, ನೆಲದಲ್ಲೂ ಹಾಕಿದ್ದೀನಿ. ನಮ್ಮ ಗಾರ್ಡನಲ್ಲಿ ಇದು ತುಂಬಾ ಚೆನ್ನಾಗಿ ಅನಿಸುತ್ತೆ. ಚಿಕ್ಕ ಚಿಕ್ಕ ಗಿಡದಲ್ಲೇ ಸಾಕಷ್ಟು ಹೂವು ಆಗುತ್ತೆ. ಇದಕ್ಕೆ ನಮ್ಮ ಮಲೆನಾಡಲ್ಲಿ ಕಾಶಿ ಗೊಂಡೇರು ಹೂವು ಅಂತಲೂ ಹೇಳ್ತಾರೆ. ಇನ್ನು ಶಂಖಪುಷ್ಪದಲ್ಲಿ ನನ್ನ ಹತ್ರ ಮೂರ್ನಾಲ್ಕು ವೆರೈಟಿ ಇದೆ. ಈ ನೀಲಿ ಇದು ಸಿಂಗಲ್ ಪೆಟಲ್ದು, ಹಾಗೆ ಡಬಲ್ ಪೆಟಲ್ದಿದೆ, ವೈಟ್ ಇದೆ. ಹಾಗೆ ಜಿನಿಯಾದಲ್ಲೂ ಒಂದೆರಡು ಮೂರು ವೆರೈಟಿ ಜಿನಿಯಾ ಹೂವಾಗಿದೆ, ಲೈಟ್ ಪಿಂಕಿಂದಾಗಿದೆ. ಈ ಜಿನಿಯಾ ಎಲ್ಲ ಒಂದು ಸಲ ಅರಳಿದ್ರೆ ಸುಮಾರು ಒಂದು ಹತ್ತು ಹದಿನೈದು ದಿವಸಕ್ಕಿಂತ ಜಾಸ್ತಿನೇ ಇರುತ್ತೇನೋ. ನೋಡಿ, ಈ ಜಿನಿಯಾ ಬಾಲ್ಕನಿಲಿರೋದು ಆಲ್ರೆಡಿ ಒಂದು ವಾರ ಆಯಿತು, ಇನ್ನೂ ಎಷ್ಟು ಚೆನ್ನಾಗಿದೆ. ಡಾರ್ಕ್ ಕಲರಲ್ಲಿ ಡಬಲ್ ಪೆಟಲಲ್ಲಾಗಿದೆ. ಇದು ಕೆಳಗಡೆ ಗಿಡದಲ್ಲಿ ಆಗಿರುವಂಥದ್ದು. ಇದು ಅಷ್ಟೇ ಸುಮಾರು ಹದಿನೈದು ದಿನ ಆಯ್ತೇನೋ, ಈಗ ಕಲರ್ ಒಂದು ಸ್ವಲ್ಪ ಚೇಂಜ್ ಆಗಿದೆ. ಮೊದಲು ಒಂದು ಸ್ವಲ್ಪ ಡಾರ್ಕ್ ಇತ್ತು. ಹಾಗೆ ಇದು ಸಿಂಗಲ್ ಪೆಟಲು ಸ್ವಲ್ಪ ಲೈಟ್ ಕಲರಲ್ಲಾಗಿದೆ. ಹಾಗೆ ಗಣಗಲೆ ಕೂಡ ಹೂವು ಆಗ್ತಾಯಿದೆ, ಪಿಂಕ್ ಕಲರ್ದು, ಸ್ವಲ್ಪ ಡಾರ್ಕ್ ಪಿಂಕು, ತುಂಬ ಡಾರ್ಕ್ ಇಲ್ಲ ನೋಡಿ, ಈ ಕಲರಲ್ಲಿದೆ. ಲಾಸ್ಟ್ ಟೈಮ್ ಹೇಳಿದ್ದೆ ಯಾಕೋ ಹೂವು ಆಗ್ತಾಯಿಲ್ಲ, ಮೊಗ್ಗಾಗಿ ಹಾಗೆ ಉದುರೋಗ್ತಿದೆಯೋ ಏನೋ ಆಗ್ತಾಯಿದೆ ಅಂತ. ಬಟ್ ಈಗ ಒಂಚೂರು ಹೂವು ಆಗೋಕ್ಕೆ ಸ್ಟಾರ್ಟ್ ಆಗಿದೆ. ಹಾಗೆ ಗುಲಾಬಿ ಗಿಡದಲ್ಲೂ ಗುಲಾಬಿ ಹೂವು ಮತ್ತೆ ಸ್ಟಾರ್ಟ್ ಆಗಿದೆ. ಲಾಸ್ಟ್ ವಿಡಿಯೋದಲ್ಲಿ ತೋರಿಸಿದ್ದೆ ಫುಲ್ ಚಿಗುರು ಬಂದಿದೆ ಅಂತ, ಈಗ ಹೂವು ಆಗ್ತಾ ಇದೆ. ಹಳೆ ಕಾಲದ ಗುಲಾಬಿ ವೆರೈಟಿ ಇದು. ಇದರಲ್ಲೆಲ್ಲ ಹೂಗಳು ಸಾಕಷ್ಟು ಆಗುತ್ತೆ, ಒಂದು ಎರಡು ಆ ಥರ ಆಗಲ್ಲ. ಗಿಡದಲ್ಲಿ ತುಂಬ ಹೂವಿರುತ್ತೆ ಮತ್ತು ವರ್ಷದ ಎಲ್ಲ ಟೈಮಲ್ಲೂ ಸಾಮಾನ್ಯವಾಗಿ ಹೂವಾಗುತ್ತೆ. ಇದಿಷ್ಟು ಇವತ್ತು ನನ್ನ ಗಾರ್ಡನಿನಲ್ಲಿ ಅರಳಿರುವಂತಹ ಹೂಗಳು. ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಹೆಚ್ಚೆಚ್ಚು ಜನರ ಜೊತೆ ಶೇರ್ ಮಾಡ್ಕೊಳ್ಳಿ. ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಪ್ರೆಸ್ ಮಾಡೋದನ್ನು ಮರಿಬೇಡಿ. ನಾನು ಸಾಕಷ್ಟು ಮೆಡಿಸಿನಲ್ ಪ್ಲ್ಯಾಂಟ್ ಮತ್ತು ಅದರ ಹೆಲ್ತ್ ಬೆನಿಫಿಟ್ಸ್ ಬಗ್ಗೆ ವಿಡಿಯೋಸ್ಗಳನ್ನು ಅಪ್ಲೋಡ್ ಮಾಡ್ತಾಯಿದ್ದೀನಿ. ನೋಡಿಲ್ಲ ಅಂದರೆ ಅದನ್ನು ಸಹ ನೋಡಿ. Thank you for watching. Happy gardening.